ಎಲ್ರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಜೈ ಶ್ರೀರಾಮ್, ಜೈ ಹನುಮಾನ್. ಸ್ನೇಹಿತರೆ, ಇವತ್ತು ನಾನು ಹನುಮಾನ್ ಯಂತ್ರೋದಕ ಮಂತ್ರವನ್ನು ಹೇಳ್ತೀನಿ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಕತೆ ಇದೆ, ಕಥೆಯನ್ನು ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊರಿ. ಹನುಮಾನನ ಎಲ್ಲ ಆಶೀರ್ವಾದ ನಿಮಗೆ ಸಿಗುತ್ತೆ. ಒಂದು ಸಲ ಶ್ರೀ ವ್ಯಾಸ ತೀರ್ಥರು ಅಂದ್ರೆ ವ್ಯಾಸರಾಯರು ಪ್ರತಿದಿನ ತುಂಗಭದ್ರಾ ನದಿ ದಡದಾಗ ಧ್ಯಾನ ಮಾಡ್ತಿರಕ್ಕೆ ಹೋಗ್ತಾರೆ, ಧ್ಯಾನ ಮಾಡಕ್ಕೆ ಹೋಗ್ತಿರ್ತಾರೆ. ಒಂದಿನ ಅವರು ಧ್ಯಾನ ಮಾಡ್ತಿದ್ದಾಗ ಅವರು ಹನುಮಾನನ ಮೂರ್ತಿನ ದೃಶ್ಯೀಕರಿಸ್ತಾರೆ. ಅಂದ್ರೆ ಅವ್ರ ಮನಸ್ಸಿನಾಗ ಏನೋ ಬಂದು ಹೋಗ್ತೈತಿ. ಇದು ಆ ಸ್ಥಳದಾಗ ಅಂದ್ರೆ ಅವ್ರು ಯಾವ ಸ್ಥಳದಾಗ ಜಪ ಮಾಡ್ತಿರ್ತಾರಲ್ಲ ಆ ಸ್ಥಳದಾಗ, ಆ ನಿರ್ದಿಷ್ಟ ಸ್ಥಳದಾಗ ಮಾತ್ರ ಆ ಥರ ಅವ್ರಿಗೆ ಸಂಭವಿಸ್ತಿರ್ತೈತಿ. ಅಂದ್ರೆ ಜಪ ಮಾಡ್ಕೊಳ್ತಾ ಕುಂತಾಗ ಹನುಮಾನ್ ಏನೋ ಅವ್ರ ಮನಸ್ಸಿನಾಗ ಬಂದು ಹೋದಂಗೆ ಆಗ್ಬಿಡ್ತಿರ್ತೈತಿ. ಹಂಗಾದಾಗ ಬೇರೆ ಎಲ್ಲಿ ಬರ್ತಿರಲ್ಲ. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಮುಂದಿನ ಸಾರಿ ಅವರು ಹನುಮನ ಆ ಚಿತ್ರವನ್ನು ಅವ್ರಿಗೇನು ಮನಸ್ಸಿನಾಗ ಬರ್ತಿರ್ತೈತಲ್ಲ, ಬಂದು ಹೋಗ್ತಿರ್ತೈತೆ ಧ್ಯಾನ ಮಾಡುವಾಗ, ಆ ಚಿತ್ರನ ಒಂದು ಸಲ ಮನಸ್ಸಿನಾಗ ಬಂದಾಗ ಬಂಡಿ ಮೇಲೆ ಚಿತ್ರಿಸ್ತಾರೆ. ಆಶ್ಚರ್ಯ ಏನಂದ್ರೆ, ಒಂದು ಕೋತಿ ಆ ಬಂಡಿಯೊಳಗೆ ಇವ್ರೇನು ಚಿತ್ರ ಮಾಡ್ತಾರಲ್ಲ ಅಲ್ಲಿ ಜೀವಂತ ಆಗಿಬಿಡ್ತೈತಿ. ಅವ್ರ ಚಿತ್ರ ತೆಗೆದಾಗ ಜೀವಂತ ಆಗಿ ಬಂದು ಓಡೋಗ್ಬಿಡುತ್ತೆ, ಅಂದ್ರೆ ಜಿಗದು ಹೋಗ್ಬಿಡುತ್ತೆ. ಚಿತ್ರ ಕಣ್ಮೇಲೆ ಆಗ್ತೈತಿ. ಈ ಥರ 12 ಸಲ ಆಗ್ತೈತಿ. ಪ್ರತಿ ಸರನೂ ಇದೇ ಥರ ಆದಾಗ ಅವ್ರು ಏನು ಮಾಡ್ತಾರೆ, ಕೊನೆಗೆ ಒಂದು ಸಲ 12 ಸಲನೂ ಆದಾಗ ಒಂದು ಯಂತ್ರನ ಚಿತ್ರ ತೆಗಿತಾರೆ. ಯಂತ್ರ ಚಿತ್ರ ತೆಗೆದು ಅದ್ರೊಳಗೆ ಕೋತಿ ಚಿತ್ರ ತೆಗೆದು ಅದನ್ನು ಬಂಧನ ಮಾಡಿಬಿಡ್ತಾರೆ. ಅವಾಗ ಅದು ಓಡೋಗಲ್ಲ, ಯಾಕಂದ್ರೆ ಅದನ್ನ ಬಂಧನ ಹಾಕಿಬಿಡ್ತಾರಲ್ಲ ಅವರು. ಅವಾಗ ಬಂಧನದೊಳಗೆ ಕುಂದಿರ್ತೈತಿ. ಅವಾಗ ಬಂಧನದೊಳಗೆ ಹಾಕಿ ಈ ಒಂದು ಪ್ರಸಿದ್ಧವಾಗಿರುವಂಥ ಯಂತ್ರೋದ್ಧಾರಕ ಹನುಮಾನ್ ಸ್ತೋತ್ರವನ್ನು ಬರೀತಾರೆ. ಅದು ಯಾವ ಥರ ಐತಂದ್ರೆ ಬರೀ ನೋಡೋಣ, ಈಗ ಹೇಳ್ತೀನಿ. ನೀವು ಅದನ್ನು ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಂಡು ಪ್ರತಿ ಮಂಗಳವಾರ ಈ ಸ್ತೋತ್ರವನ್ನು ಹೇಳ್ಕೊತ ಬರ್ರಿ. ಅವಾಗ ನಿಮ್ಮ ಪ್ರತಿಯೊಂದು ಏನೇ ಸಮಸ್ಯೆ ಇರಲಿ, ಹನುಮಾನ ನಿಮ್ಮ ಸಂಕಷ್ಟವನ್ನು ದೂರ ಮಾಡ್ತಾನೆ. ಬರ್ರಿ ನೋಡೋಣ ಯಾವ ಥರ ಐತಂತ. ಶ್ರೀ ಯಂತ್ರೋದ್ಧಾರಕ ಹನುಮತ್ ಸ್ತೋತ್ರಂ. ನಮಾಮಿ ದೂತಂ ರಾಮಸ್ಯ ಸುಖದಂ ಚ ಸುರದ್ರುಮಂ ಪೀನರುತ್ತ ಮಹಾಬಾಹುಂ ಸರ್ವಶತ್ರು ನಿವಾರಣಂ ನಾನಾರತ್ನ ಸಮಾಯುಕ್ತಂ ಕುಂಡಲಾದ್ರಿವಿರಾಜಿತಂ ಸರ್ವಧಾಭೀಷ್ಟದಾತಾರಂ ಸತಾಂ ವೈ ದೃಢಮಾವಹೇ. ವಾಸಿನಂ ಚಕ್ರತೀರ್ಥಸ್ಯ ದಕ್ಷಿಣಸ್ಥಗಿರೌ ಸದಾ ತುಂಗಾಂಬೋಧಿತರಂಗಸ್ಯ ವಾತೇನ ಪರಿಶೋಭಿತೆ ನಾನಾದೇಶಗತೈಃ ಸದ್ಭಿಃ ಸೇವ್ಯೈಮಾನಂ ನೃಪೋತ್ತಮಃ ಧೂಪದೀಪಾದಿನೈವೇದ್ಯೈಃ ಪಂಚಕಾದ್ಯೈಶ್ಚ ಶಕ್ತಿತಃ ಭಜಾಮಿ ಶ್ರೀಹನುಮಂತಂ ಹೇಮಕಾಂತಿಸಮಪ್ರಭಂ ವ್ಯಾಸತೀರ್ಥಯತೀಂದ್ರೇಣ ಪೂಜಿತಂ ಪ್ರಣಿಧಾನತಃ. ತ್ರಿವಾರಂ ಯಃ ಪಠೇ ನಿತ್ಯಂ ಸ್ತೋತ್ರಂ ಭಕ್ತ್ಯಾ ದ್ವಿಜೋತ್ತಮಃ ವಾಂಛಿತಂ ಲಭತೆ ಭೀಷ್ಟಂ ಷಣ್ಮಾಸಾಭ್ಯಂತರೇ ಖಲು. ಪುತ್ರಾರ್ಥಿ ಲಭತೆ ಪುತ್ರಾನ್ ಯಶಾರ್ಥಿ ಲಭತೆ ಯಶಃ ವಿದ್ಯಾರ್ಥಿ ಲಭತೆ ವಿದ್ಯಾಂ ಧನಾರ್ಥಿ ಲಭತೆ ಧನಂ. ಸರ್ವತಾ ಮಾಸ್ತು ಸಂದೇಹೋ ಹರಿಃ ಸಾಕ್ಷಿ ಜಗತ್ಪತಿಃ. ಯಃ ಕರೋತ್ಯತ್ರ ಸಂದೇಹಂ ಸ ಯಾತಿ ನರಕಂ ಧ್ರುವಂ. ಇತಿ ಶ್ರೀ ಯಂತ್ರೋದ್ಧಾರಕ ಹನುಮತ್ ಸ್ತೋತ್ರಂ ಪರಿಪೂರ್ಣಂ. ನೋಡಿದ್ರಲ್ಲ ಸ್ನೇಹಿತರೆ, ಶ್ಲೋಕ ಈ ಥರ ಐತಿ ನೋಡ್ರಿ. ಇದು ಈಗ ಐತಲ್ಲ, ಇದೇ ಚಿತ್ರದೊಳಗೆ ಅವರು ಹನುಮಾನನ ಈ ಥರ ಬಂದಿ ಮಾಡಿರ್ತಾರೆ. ನಾನು ಇದನ್ನು AI through ನೋಡಾಕುಂತೀನಿ. ನೀವು ಬೇಕಾದ್ರೆ ಗೂಗಲ್ನೊಳಗೆ ಹನುಮಾನ್ ಯಂತ್ರೋದಕ ಅಂತಂದ್ರೆ ತೋರಿಸ್ತೈತಿ, ಯಾವ ಥರ ಇರುತ್ತಂತ ನಿಮ್ಗೆ ಇಮೇಜ್ ಬರ್ತೈತಿ. ಈ ಥರ ಒಂದು ಶ್ಲೋಕವನ್ನು ನೀವು ಹೇಳ್ರಿ, ಆ ಹನುಮಾನನ ಮತ್ತು ಶ್ರೀರಾಮನ ಕೃಪೆಗೆ ಪಾತ್ರರಾಗ್ರಿ ಅಂತ ಹೇಳ್ತೀನಿ. Thanks for watching. ಎಲ್ಲರಿಗೂ ನಮಸ್ಕಾರ. Thank you so much. Jai Hanuman.